Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಸಿಹಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಏನಾದರೂ ವೀಕ್ಲಿ ಒನ್ ಟೈಮ್ ಏನಾದರೂ ಸಿಹಿ ಮಾಡ್ಕೊಂಡು ತಿಂತಾ ಇರ್ತೀವಿ. ಈ ಕಳಸದ ಅಕ್ಕಿ ಇರ್ಬೋದು, ಅಥವಾ ದೇವಸ್ಥಾನದಿಂದ ತಂದಿರೋ ಅಕ್ಕಿ, ಅಥವಾ ಅದಕ್ಕೆ ಕೊಟ್ಟಿರುವಂತಹ ಪ್ರಸಾದದ ಮುಖಾಂತರ ಸಕ್ಕರೆ, ಈ ರೀತಿ ಏನಾದರೂ ಮನೇಲಿದ್ದರೆ ಸಿಹಿ ತಿಂಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾವು ಕಲ್ಲು ಸಕ್ಕರೆ ಬಳಸಿ ಪೊಂಗಲ್ ಮಾಡೋದು ನೋಡ್ಕೊಳ್ಳೋಣ. ಇಲ್ಲಿ ಅರ್ಧ ಕೆ ಜಿ ಅಕ್ಕಿ, ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಕೆ ಜಿ ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಒಣ ಶುಂಠಿ ಹಾಗೆ ಕೊಬ್ಬರಿ, ಇದಿಷ್ಟನ್ನು ನಾನು ಕಲ್ಸಕ್ಕರೆ ಪೊಂಗಲ್ ಮಾಡೋಕ್ಕೆ ಬಳಸ್ತೀನಿ. ಸಾಮಾನ್ಯವಾಗಿ ಸಕ್ಕರೆ ಹಾಗೂ ಬೆಲ್ಲದ ಪೊಂಗಲ್ ಮಾಡ್ತಾ ಇರ್ತೀರ, ಕಲ್ಸಕ್ಕರೆ ಪೊಂಗಲ್ಲು ಕೂಡ ತುಂಬ ರುಚಿಯಾಗಿರುತ್ತೆ, ಟೇಸ್ಟನ್ನು ಡಿಫ್ರೆಂಟಾಗಿರುತ್ತೆ. ಇಲ್ಲಿ ನಾನು ಒಂದು ಕಪ್ ಹೆಸರು ಬೇಳೆನ ನಾನು ಒಂದು ಪಾತ್ರೆಯಲ್ಲಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ತುಪ್ಪ, ಎಣ್ಣೆ ಏನು ಬಳಸಿಲ್ಲ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಕೆಂಪಗಾಗೋ ತನಕ ಮತ್ತು ಘಮ ಘಮ ಅಂತ ಪರಿಮಳ ಬರೋ ತನಕ ಹುರ್ಕೊಳ್ಳೋಣ. ಈಗ ಹುರಿದಾಗಿದೆ. ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ನಾನು ಈ ಹೆಸರು ಬೇಳೆನೂ ಹಾಕ್ಕೊಂಡು ಒಂದು ಎರಡು ಸಾರಿ ನಾನು ತೊಳ್ಕೊಳ್ತಾ ಇದ್ದೀನಿ. ನೀವು ಅರ್ಧ ಕೆ ಜಿ ಅಕ್ಕಿನೇ ತೊಗೋಬೇಕು ಅಂತೇನಿಲ್ಲ, ನಿಮ್ಮ ಮನೆಗೆ ಸ್ವೀಟು ಎಷ್ಟು ಅಗತ್ಯವೋ ಅದ್ರ ಮುಖಾಂತರ ನೀವು ಅದ್ರ ಮೇಲೆ ನೀವು ತೊಗೋಬೋದು. ಒಂದು ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಹೆಸರುಬೇಳೆ ಸಾಕು. ಒನ್ is to two ಥರ ಹೆಸರುಬೇಳೆ ಒಂದು ಕಪ್ ತೊಗೊಂಡ್ರೆ ಎರಡು ಕಪ್ ಅಕ್ಕಿ ಈ ರೀತಿ. ಇಲ್ಲಿ ನೀರನ್ನು ಒನ್ is to two ಹಾಕ್ಕೊಂಡು ಅಕ್ಕಿಗೆ ಹೆಸರುಬೇಳೆಗೆ ಎರಡು ಕಪ್ ನೀರು ತೊಗೋಬೇಕು. ನೀವು ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ರಲ್ಲ, ಅದನ್ನು ಡಬಲ್ ತೊಗೋಬೇಕು. ಇನ್ನೂ ಸ್ವಲ್ಪ ಮೆತ್ತಗಿರ್ಬೇಕಂದ್ರೆ ಇನ್ನೊಂದು ಲೋಟ ನೀರು ಜಾಸ್ತಿ ಹಾಕೋಬೇಕು. ನಾನಿಲ್ಲಿ ಸಿಹಿ ಪೊಂಗಲ್ ಅಂದರೆ ಕಲ್ಸಕ್ಕರೆ ಪೊಂಗಲ್ಗೆ ಸ್ವಲ್ಪ ಉದುರು ಉದುರಾಗಿರಲಿ ಅಂತ ಉದುರು ಉದುರಾಗಿ ಮಾಡ್ಕೊಂಡಿದ್ದೀನಿ. ನನ್ನ ಅನ್ನ ಮತ್ತು ಅಕ್ಕಿ ಮತ್ತು ಹೆಸರುಬೇಳೆ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ನಾನು ಕಲ್ಸಕ್ಕರೆ ಇಲ್ಲಿ ಅರ್ಧ ಕೆ ಜಿ ಕಲ್ಸಕ್ಕರೆನ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಬರೋ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದೆಳೆ ಅಂಟು ಪಾಕ ಬರಬೇಕು. ಸುಮ್ಮನೆ ಕರಗಿಸ್ಬಿಟ್ಟು ಹಾಕಿದ್ರೆ ಅದಷ್ಟು ಟೇಸ್ಟ್ ಬರಲ್ಲ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಪಾಕ ಬರಬೇಕು, ಒಂದೆಳೆ ಪಾಕ ಅಲ್ಲಿ ಅಲ್ಲಿ ಆಗೋ ತನಕನೂ ನೀರು ಸ್ವಲ್ಪನೇ ಹಾಕ್ಕೋಬೇಕು, ಇಲ್ಲಾಂದರೆ ಪಾಕ ಬರೋದು ಲೇಟ್ ಆಗುತ್ತೆ. ನೋಡಿ, ಈ ರೀತಿ ಕುದೀತಾ ಇರಬೇಕಾದ್ರೆ ಒಣ ಶುಂಠಿ, ಏಲಕ್ಕಿನ ನಾನಿಲ್ಲಿ ಚೆನ್ನಾಗಿ ಜಜ್ಜಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತುರಿದಿರುವಂತಹ ಒಂದು ಹೋಳು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊಬ್ಬರಿ ಎಷ್ಟು ಜಾಸ್ತಿ ಬಳಸ್ತೀವೋ ಅಷ್ಟು ರುಚಿಯಾಗಿರುತ್ತೆ. ಕೊಬ್ಬರಿನ ಜಾಸ್ತಿ ಹಾಕ್ಕೊಂಡ್ರೇ ಮಧ್ಯ ಮಧ್ಯ ತುಂಬ ಚೆನ್ನಾಗಿ ಸಿಗುತ್ತೆ. ಈಗ ಒಂದೆಳೆ ಪಾಕ ಬಂದಿದೆ, ಕೊಬ್ಬರಿ ಮತ್ತು ಏಲಕ್ಕಿ ಶುಂಠಿ ಎಲ್ಲನೂ ಹಾಕಿದ್ದಾಗಿದೆ, ಕಲ್ಸಕ್ಕರೆನೂ ಚೆನ್ನಾಗಿ ಕರಗಿದೆ. ಈಗ ನಾನು ಒಂದು ವಿಷಲ್ ಕೂಗಿಸ್ಕೊಂಡಿದ್ವಲ್ಲ ಅಕ್ಕಿ ಹಾಗೆ ಹೆಸರು ಬೇಳೆನ, ಅದನ್ನು ಈಗ ಈ ಪಾಕಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೀವು ಕಲ್ಲು ಸಕ್ಕರೆ ಇಲ್ಲ ಅಂದರೆ ಮಾಮೂಲಿ ಸಕ್ಕರೆನಲ್ಲೂ ಕೂಡ ಸೇಮ್ ಮಾಡ್ಕೋಬೋದು. ನಾನು ಕಲ್ಲು ಸಕ್ಕರೆ ಇಲ್ಲಿ ಇತ್ತು, ಕೆಂಪು ಕಲ್ಲು ಸಕ್ಕರೆ. ಟೇಸ್ಟು ಕೂಡ ಸಕ್ಕರೆದಕ್ಕಿಂತ ಬೆಲ್ಲದಕ್ಕಿಂತಲೂ ಸ್ವಲ್ಪ ಟೇಸ್ಟ್ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಹೊಂದ್ಕೋಬೇಕಿದು. ಅಲ್ಲಿವರೆಗೂ ಪಾಕಕ್ಕೆ ಇದು ಮಿಕ್ಸು ಬೇಳೆ ಮತ್ತು ಅಕ್ಕಿನ ಮಿಕ್ಸ್ ಮಾಡಿರೋದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿಟ್ಟು ಪ್ಲೇಟ್ ಮುಚ್ಚೋಣ. ಈಗ ನಾನು ಇಲ್ಲಿ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ ಕೆಂಪಗಾಗೋ ತನಕ. ಇದ್ರ ಜೊತೆಗೆ ನೀವು ಬೇಕಾದರೆ ಬಾದಾಮಿನೂ ಸೇರಿಸ್ಕೋಬೋದು, ಹಾಗೆ ಖರ್ಜೂರನ ಸಣ್ಣದಾಗಿ ಸೀಳಿ ಕೂಡ ಹಾಕ್ಕೋಬೋದು. ಅದು ನಿಮಗೆ ನಟ್ಸ್ ಏನು ಬೇಕಾದರೂ ಸೇರಿಸ್ಕೋಬೋದು. ಈಗ ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಹಾಕ್ಕೋಬೇಕು ಅಂದರೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ ಆಗುವಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಸಿಮ್ಮಲ್ಲಿ ಇಟ್ಟಿದ್ವಲ್ಲ ಅದನ್ನು ಅದಕ್ಕೆ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ತುಪ್ಪದ ಒಗ್ಗರಣೆ ಮಾಡಿರುವಂತಹ ದ್ರಾಕ್ಷಿ ಮತ್ತು ಗೋಡಂಬಿನ. ಒಂದೆರಡು ನಿಮಿಷ ಹಾಗೆ ಬಿಡೋಣ, ತುಪ್ಪ ಎಲ್ಲ ಅನ್ನಕ್ಕೆ ಕೆಳಗಡೆ ಇಳೀಲಿ. ಹಾಗೆ ದ್ರಾಕ್ಷಿ ಮತ್ತು ಗೋಡಂಬಿನ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಟೂ ಮಿನಿಟ್ಸ್ ಆದಮೇಲೆ ಈಗ ರೈಸ್ನೆಲ್ಲ ಉಲ್ಟಾ ಪಲ್ಟಾ ಮಾಡೋಣ. ಕೆಳಗಡೆ ಎಲ್ಲ ತುಪ್ಪ ಎಲ್ಲ ಹೋಗಬೇಕಲ್ಲ. ಈಗ ನೋಡಿ, ತುಪ್ಪ ಎಲ್ಲ ಚೆನ್ನಾಗಿ ಅನ್ನಕ್ಕೆಲ್ಲ ಹೊಂದಬೇಕು. ಇದು ಪೊಂಗಲ್ಲು ಕೂಡ ಉದುರು ಉದುರಾಗಿ ಆಗಿದೆ. ಮೆತ್ತಗೆ ಬೇಕು ಅಂದರೂ ಕೂಡ ಮೆತ್ತಗೆ ಮಾಡ್ಕೋಬೋದು. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ.